ಒಂದು ಸಣ್ಣ ಹಳ್ಳಿ ಬಾಡಿಗೆ ಮನೆಯಲ್ಲೊಂದು ಚಿಕ್ಕ ಕುಟುಂಬ, ತಂದೆ, ತಾಯಿ, ರಾಮು, ಚಿಕ್ಕ ತಂಗಿ ಲಕ್ಷ್ಮಿ. ಹಳ್ಳಿ ಶಾಂತವಾದರೂ ಅವರ ಬದುಕು ಸವಾಲುಗಳಿಂದ ತುಂಬಿತ್ತು.
ರಾಮು, ನೀರು ತಂದುಕೊಡು ಮಗ, ತುಂಬಾ ಬಾಯಾರಿಕೆಯಾಗಿದೆ.
ಅಣ್ಣ, ನಂತರ ನಾವು ಬಾವಿ ಹತ್ತಿರ ಆಟ ಆಡೋಣ.
ಅಷ್ಟರಲ್ಲಿ ಅವರು ವಾಸಿಸುತ್ತಿದ್ದ ಬಾಡಿಗೆ ಮನೆ ಮಾಲೀಕ ಅಲ್ಲಿಗೆ ಬರುತ್ತಾನೆ. ಬಂದು ಹೀಗೆ ಹೇಳಿದನು.
ನೀವು ಬಾಡಿಗೆ ಕೊಟ್ಟು ಎರಡು ತಿಂಗಳಾಗಿದೆ. ನಾಳೆ ಮಧ್ಯಾಹ್ನದೊಳಗೆ ನೀವು ಈ ಜಾಗದಲ್ಲಿ ಇರಬಾರ್ದು. ಮನೆ ಖಾಲಿ ಮಾಡ್ಬೇಕು.
ನೀವು ಹೀಗೆ ಹೇಳಿದರೆ ನಾವು ಎಲ್ಲಿಗೆ ಹೋಗುವುದು? ನಮಗೆ ಸ್ವಲ್ಪ ಸಮಯ ಕೊಡಿ.
ನಿಮ್ಗೆ ಕೊಟ್ಟಿರುವ ಸಮಯವೇ ಹೆಚ್ಚಾಗಿದೆ. ಮೊದಲು ಇಲ್ಲಿಂದ ಹೋಗಿ.
ಎಂದು ಹೇಳಿ ಮಾಲೀಕ ಅಲ್ಲಿಂದ ಹೊರಟು ಹೋಗುತ್ತಾನೆ.
ಅಯ್ಯೋ ದೇವ್ರೇ, ನಾವು ಹೋದ್ರೆ ಎಲ್ಲಿ ಹೋಗೋದು? ನಮ್ಮ ಬಳಿ ಈಗ ಹಣವೂ ಇಲ್ಲ.
ನಾವು ಹೊಸ ಮನೆ ಹುಡುಕೋಣ. ಮಕ್ಕಳಿಗೆ ಭಯ ತೋರಿಸಬೇಡಿ. ಕಷ್ಟವಾದ್ರೂ ಪರವಾಗಿಲ್ಲ.
ರಾಮು ಕಿಟಕಿಯಿಂದ ಹೊರಗೆ ನೋಡುತ್ತಾನೆ. ಗಾಳಿಯಲ್ಲಿ ಮರದ ಎಲೆಗಳು ಹಾರುಡುತ್ತಿದ್ದವು. ಆ ದಿನವೇ ಕುಟುಂಬ ಮನೆ ಹುಡುಕಲು ಹೊರಟಿತು. ಆದರೆ ಎಲ್ಲೆಡೆ ಬಾಡಿಗೆ ಮನೆಗಳು ತುಂಬಿದವು. ಬೆಲೆ ಹೆಚ್ಚು. ಅವರಿಗೆ ಅದು ಸೂಕ್ತ ಅನಿಸಲಿಲ್ಲ. ಮತ್ತೆ ಅವರ ಬಳಿ ಹಣವೂ ಇರಲಿಲ್ಲ. ಅಣ್ಣ, ನಮಗೆ ಇಲ್ಲಿ ಎಲ್ಲೂ ಕಡಿಮೆ ಹಣಕ್ಕೆ ಬಾಡಿಗೆ ಮನೆ ಸಿಗುವುದಿಲ್ಲ. ಆ ದೇವ್ರೇ ದಾರಿ ತೋರಿಸ್ಬೇಕು ನಮಗೆ.
ಮಕ್ಕಳೇ, ಧೈರ್ಯದಿಂದ ನಡೆದು ಹೋಗೋಣ. ದೇವರು ದಾರಿ ತೋರಿಸಲಿ.
ಹೀಗೆ ಹೇಳಿ ಅವರು ಮನೆ ಖಾಲಿ ಮಾಡಿ ದಾರಿಯಲ್ಲಿ ನಡೆದು ಹೋಗುತ್ತಾರೆ. ಅವರು ಹೋಗುವಾಗ ಜೋರಾಗಿ ಮಳೆ ಬರುವುದು. ಹೊಲಗಳ ಹಸಿರು ಮಧ್ಯ ಅವರು ಹೋಗುತ್ತಾರೆ. ಅವರು ನಡೆದು ನಡೆದು ಹೋಗುವಾಗ ಮನೆ ಸಿಗಲಿಲ್ಲ. ಬದಲಿಗೆ ಕತ್ತಲಾಯಿತು. ನಂತರ ಅವರು ಹೋಗಿ ಒಂದು ಕಾಡಿಗೆ ತಲುಪಿದರು.
ಅವರು ಕಾಡಿನಲ್ಲಿ ಹೋಗುವಾಗ ಅವರಿಗೆ ಒಂದು ದೊಡ್ಡ ಮರ ಕಾಣಿಸಿತು. ಅದರಲ್ಲಿ ಒಂದು ದೊಡ್ಡ ಜಾಗ ಇತ್ತು. ಗುಹೆಯ ರೀತಿ ಇತ್ತು. ಅವರಿಗೆ ಅದು ನೋಡಿ ತುಂಬಾ ಸಂತೋಷವಾಯಿತು.
ಅಣ್ಣ, ನೋಡು, ದೊಡ್ಡ ಮರದ ಮೇಲೆ ಒಂದು ಖಾಲಿ ಜಾಗ.
ಇದು ನಮ್ಮ ಹೊಸ ಮನೆ ಆಗಬಹುದು. ನಾವು ಬಹುಶಃ ಇಲ್ಲಿ ಆಶ್ರಯ ಪಡೆಯಬಹುದು.
ಮರದ ಮೇಲೆ ಮನೆ, ಆದರೆ ಇದು ಸುರಕ್ಷಿತವಾಗಿರುತ್ತದೆಯೇ?
ಮರದ ಮೇಲೆ ಬಾಡಿಗೆ ಹಾಕ್ಬೇಕಾ? ಹಕ್ಕಿಗಳು ಆಲ್ರೆಡಿ ವಾಸವಿದಾವೆ.
ಕುಟುಂಬದವರು ಆ ಜಾಗಕ್ಕೆ ಹೋಗಿ ನೋಡಿದ್ರು. ಅದು ಎಷ್ಟು ಸುಂದರವಾದ ಜಾಗ! ಎಷ್ಟು ಬಾಡಿಗೆ ಕೊಟ್ಟರು ಅಂತ ಮನೆಯವರಿಗೆ ಸಿಗುತ್ತಿರಲಿಲ್ಲ.
ನಿಮ್ಮ ಮನಸ್ಸಿನ ನಿಮ್ಮ ಮನಸ್ಸಿನ ಶಕ್ತಿ ಇರುವಾಗ ಗಡಿ ಬೇಡ. ಈ ಮರವೇ ನಿಮ್ಮ ಆಶ್ರಯ.
ಅಜ್ಜಿ ಅವರಿಗೆ ಸಾಂತ್ವನ ನೀಡಿದರು.
ರಾತ್ರಿಯ ತಿಂಗಳ ಬೆಳಕು, ಲಾಂಟರ್ನ್ ಬೆಳಕಿನಲ್ಲಿ ಕುಟುಂಬ ಊಟ ಮಾಡುತ್ತಿದೆ. ಅವರು ತುಂಬಾ ಸಂತೋಷವಾಗಿ ದಿನ ಕಳೆಯುತ್ತಾರೆ.
ಈ ಜಾಗ ಎಷ್ಟು ಶಾಂತ! ನೆಲ ಕಳೆದುಕೊಂಡರೂ ಮನಸ್ಸು ಹಗುರವಾಗಿದೆ.
ಸಾಮಾನ್ಯ ಮನೆ ಕಳೆದುಕೊಂಡರೂ ನಾವು ಒಟ್ಟಾಗಿದ್ದೇವೆ. ಇದೇ ನಮ್ಮ ನಿಜವಾದ ಬಲ.
ಇನ್ನು ಯಾರೂ ನಮ್ಮನ್ನು ಮನೆ ಬಿಟ್ಟು ಹೋಗು ಅಂತ ಹೇಳೋದಿಲ್ಲ.
ಇದು ನಮ್ಮ ಹಕ್ಕಿಗಳ ಮನೆ. ನಾನೇ ಇಲ್ಲಿ ರಾಜಕುಮಾರಿ. ಎಲ್ಲರೂ ನಗುತ್ತಾ ಮರದ ಮೇಲೆ ನಕ್ಷತ್ರಗಳನ್ನು ನೋಡುತ್ತಾರೆ. ಮನಿ ಎಂದರೆ ಗೋಡೆಗಳಷ್ಟೇ ಅಲ್ಲ, ಹೃದಯ ಒಟ್ಟಾಗಿರುವಲ್ಲಿ ಮನೆ ಸಿಗುತ್ತದೆ. ಕೆಲವೊಮ್ಮೆ ಜೀವನ ನಮ್ಮನ್ನು ನೆಲದಿಂದ ಎತ್ತಿ ಮರದ ಮೇಲೂ ಕೂರಿಸಬಹುದು. ಆದರೆ ಜೊತೆಯ ಕುಟುಂಬವಿದ್ದರೆ ಎಲ್ಲೆಡೆ ಸ್ವರ್ಗವೇ. ಅದಕ್ಕೆ ಹಿರಿಯರು ಹೇಳೋದು, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ.